ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವಾಗ ನಂದು bhirthaday ಇತ್ತಲ್ವ, ಅದಕ್ಕೆ ಶಾಪಿಂಗ್ ಅಂತ ಹೋಗಿದ್ವಿ. ಆಗ ನಾಗರ ಪಂಚಮಿನೂ ಬಂತಲ್ಲ, ನಮ್ಮ ಮಗಳಿಗೆ ಬಟ್ಟೆ ತೊಗೊಳ್ಳೋಣ ಅಂತ ಶಾಪಿಂಗ್ ಮಾಡೋಕ್ಕೆ ಹೋಗಿದ್ವಿ. ಇವತ್ತು ಅದೇ ವಿಡಿಯೋ ಆಗಿರುತ್ತೆ, ಶಾಪಿಂಗ್ ವಿಡಿಯೋ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಶಾಪಿಂಗು ಸಿಂಪಲ್, ನಾನೇನು ತೊಗೊಂಡಿಲ್ಲ ಜಾಸ್ತಿ. ನಮ್ಮ bhirthaday ಇದ್ರೂ ನಂಗೆ ಇಷ್ಟ. ನನಗೆ ಇವಾಗ ಬಟ್ಟೆ ತೊಗೊಂಡ್ರೂ ವೇಸ್ಟ್ ಅಲ್ವಾ, ಹಾಕ್ಕೊಳಕ್ಕಾಗೋಲ್ಲ. ಅದಕ್ಕೆ ಸಿಂಪಲ್ ಒಂದು ಟಾಪು ಒಂದು ಪ್ಯಾಂಟ್ ಅಷ್ಟೇ. ಹಾಗೆ ನೋಡೋಣ, ಮುಂದೆ ನೋಡ್ತೀನಿ, ಇವಾಗೇನಿಲ್ಲ. ನಮ್ಮ ಮನೆಯವರು ಏನು ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಇನ್ನೂ ಕೊಟ್ಟಿಲ್ಲ, ಕೊಡ್ತಾರೆ ಅದಕ್ಕೆ. ಇವಾಗ ಶಾಪಿಂಗ್ ಯಾ ಏನಂದರೆ, ನಾನು ಸಿಂಪಲ್ ಒಂದು ಟಾಪ್ ತೊಗೊಂಡಿದ್ದೀನಿ ಅಷ್ಟೇ ಫ್ರೆಂಡ್ಸ್. ನೋಡಿ, ಒಂದು ಟಾಪು ಒಂದು ಪ್ಯಾಂಟ್ ತೊಗೊಂಡಿದ್ದೀನಿ ಅಷ್ಟೇ. ಈ ಥರ ಇದೆ. ಇದು ಚೆನ್ನಾಗಿದೆ, ಕಲರ್ ಆಗಲಿ ಕ್ವಾಲಿಟಿ ಆಗಲಿ. ಈ ಕಲರ್ ಇದೆ ನೋಡಿ, ಥರ. ಇದು ಯಾವ ಕಲರಪ್ಪ? ಕ್ರೀಮ್ ಕಲರು ಅಲ್ಲ, ಕ್ರೀಮು ಹಾಲು ಮಿಕ್ಸ್ ಇರುತ್ತಲ್ಲ ಆ ಥರ ಕಲರ್ ಇದೆ. ವೈಟು ಮತ್ತು ಕ್ರೀಮು ಚೆನ್ನಾಗಿದೆ, ನೋಡಿ ಎಷ್ಟು ಸಾಫ್ಟಾಗಿದೆ. ಸಿಂಪಲ್ ಟಾಪ್ ತೊಗೊಂಡಿದ್ದೀನಿ, ಇರಲಿ ತಗೋ ತಗೋ ಅಂತ ಇದ್ರಲ್ಲ, ಅದಕ್ಕೆ ಈ ಥರ ಟಾಪು. ಇದರ ಪ್ರೈಸು ಟೂ ಫಿಫ್ಟಿ ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ಇದು ತೊಗೊಳಕ್ಕೆ ಹೋಗಿಲ್ಲ ನಾನು. ಹಾಗೆ ಒಂದು ಲೆಗಿನ್ಸು, ಅದಕ್ಕೆ ಬ್ಲ್ಯಾಕ್ ಕಲರ್ ಇದೆ. ನನ್ನ ಹತ್ರ ಈ ಕಲರ್ ಇದ್ದಿರಲಿಲ್ಲ, ಗ್ರೀನ್ ಕಲರ್ ಒಂದು ಲೆಗಿನ್ಸ್ ಪ್ಯಾಂಟ್ ತೊಗೊಂಡಿದ್ದೀನಿ. ಇದು ಒನ್ ಫಿಫ್ಟಿದು. ಜಾಸ್ತಿ ಆಗಿರೋದಂದರೆ ನನ್ನ ಮಗಳದೇ ಜಾಸ್ತಿ, ಅದಕ್ಕೆ ನನ್ನ ನನ್ನ bhirthaday ಇರೋದು ಅಂದರೆ ನಾನು ಸಿಂಪಲ್ಲಾಗಿ ತೊಗೊಂಡಿದ್ದೀನಿ. ಅವ್ಳಿಗೆ ಮಾತ್ರ ಗ್ರ್ಯಾಂಡ್. ಇವಾಗ ನಾಗರ ಪಂಚಮಿ ಬಂತಲ್ಲ, ಮೇನ್ ಇರೋದು ಹೆಣ್ಮಕ್ಳದೇ, ಅದಕ್ಕೆ ಅವಳಿಗೆ ತೊಗೊಂಡಿರೋದು ಫಸ್ಟು. ನೋಡಿ ಈ ಥರ ತೊಗೊಂಡಿದ್ದೀವಿ ಫ್ರಾಕು, ಅವಳಿಗೆ ಚೆನ್ನಾಗಿದೆ ಫ್ರಾಕ್ ಮಾತ್ರ, ಸೂಪರಾಗಿದೆ. ಲ್ಯಾವೆಂಡರ್ ಕಲರೇನೋ ಇದೆ ಇದು, ಚೆನ್ನಾಗಿದೆ, ಸಾಫ್ಟು, ಹೊಸ ಡಿಸೈನ್ ಬಂದಿತ್ತು ನೋಡಿ. ಈ ಥರ ಈ ಥರ ಚಿಕ್ಕ ಬೆಲ್ಟ್ ಇದೆ, ಒಂದು ಸೈಜು ಒಂದು ಸೈ ಈ ಥರ ಡಿಸೈನ್ ಇದೆ. ಸ್ಲೀವ್ ಇಲ್ಲ, ಸ್ಲೀವ್ಲೆಸ್ಸು. ಈ ಥರ ಹಿಂದೆ ಲಾಂಗ್ ಇದೆ, ಮುಂದೆ ಶಾರ್ಟ್ ಇದೆ. ಅವಳಿಗೆ ಇದೇ ಇಷ್ಟ ಆಯಿತು, ಇದೇ ತೊಗೊಂಡ್ವಿ. ಈ ಥರ ಎಲ್ಲ ಚೆನ್ನಾಗಿದೆ, ಕ್ವಾಲಿಟಿನೂ ನೋಡಿ ಎಷ್ಟು ಚೆನ್ನಾಗಿ ಈ ಥರ ಶೈನಿಂಗ್ ಹೊಡಿತಾ ಇದೆ, ಚೆನ್ನಾಗಿದೆ ಡ್ರೆಸ್ಸು.
ನೋಡಿ. ಇದಕ್ಕೆ ಇದ್ರ ಪ್ರೈಸೇ ರೇಟ್ ಜಾಸ್ತಿ ಇರೋ ಫ್ರೆಂಡ್ಸ್, ಸೆವೆನ್ ಫಿಫ್ಟಿ ಇದಕ್ಕೆ. ಇಲ್ಲೇ ಇದೆ ನೋಡಿ, ಸೆವೆನ್ ಫಿಫ್ಟಿ ಇದ್ರ ರೇಟು. ಕಾಣಿಸಲ್ಲ ಅನಿಸುತ್ತೆ ಕರೆಕ್ಟಾಗಿ. ಅವಳದೇ ರೇಟು ಜಾಸ್ತಿ ನಮ್ಗಿಂತ. ಪಾಪ ನಮ್ಮ ಯಜಮಾನ್ರೆ ಏನು ತೊಗೊಂಡಿಲ್ಲ. ಹಾಗೆ ಅವಳಿಗೆ ನೈಟು ನೈಟ್ ಡ್ರೆಸ್ ಥರ ಸಿಂಪಲಾಗಿ ಟೀ ಶರ್ಟು ಮತ್ತು ಪ್ಯಾಂಟು ತೊಗೊಂಡಿದ್ದೀನಿ ನೋಡಿ ಈ ಥರ. ಇದೊಂದು ಜೊತೆ ಟೂ ಟೂ ಹಂಡ್ರೆಡ್ ಏನೋ ಇದೆ ಇದಕ್ಕೆ. ಇದೊಂದು ಜೊತೆ ಎರಡು ಜೊತೆ ತೊಗೊಂಡಿದ್ದೀನಿ ನೋಡಿ. ಇದೊಂದು ಇದೊಂದು ಅವಳದೇ ಜಾಸ್ತಿ, ನಮ್ಮದೇನಿಲ್ಲ. ಮತ್ತು ನಾನು ಈ ಕಲರ್ ಒಂದು ಪಿಂಕ್ ಕಲರ್ ಲೆಗಿನ್ಸ್ ಇರಲಿಲ್ಲ, ಪಿಂಕ್ ಕಲರ್ ಒಂದು ಲೆಗಿನ್ಸ್ ಪ್ಯಾಂಟು ಚೆನ್ನಾಗಿತ್ತು, ತೊಗೊಂಡೆ. ಇದು ಇದು ಒನ್ ಫಿಫ್ಟಿದು ಲೈಕ್ರಾದಲ್ಲಿ ತೊಗೊಂಡಿದ್ದೀನಿ ನಾನು, ಕಾಟನ್ ತೊಗೊಂಡಿಲ್ಲ ಈ ಸಲ. ಹಾಗೆ ಪ್ಲಾಜೋ ಪ್ಯಾಂಟ್ ತೊಗೊಂಡಿದ್ದೀನಿ, ಚೆನ್ನಾಗಿತ್ತು ಇದು. ನೋಡಿ ಪ್ಲಾಜೋ ಪ್ಯಾಂಟು ಬ್ಲೂ ಕಲರ್ ಇದೆ, ನೇವಿ ಬ್ಲೂ ಕಲರು ಚೆನ್ನಾಗಿದೆ ಇದನ್ನು. ನೋಡಿ ಇದನ್ನು ಕಲರ್ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಈ ಥರ ಇದ್ದಿರಲಿಲ್ಲ, ಅದಕ್ಕೆ ಈ ಥರ ತೊಗೊಂಡಿದ್ದೀನಿ ಪ್ಲಾಜೋ ಪ್ಯಾಂಟ್ ಒಂದು ಅಷ್ಟೇ. ಹಾಗೆ ಸಿಂಪಲಾಗಿ ನಮ್ಮ ಮಗಳಿಗೆ ಸ ಮನೇಲಿ ಹಾಕೋ ಪ್ಯಾಂಟ್ ಇರಲಿಲ್ಲ, ಅದಕ್ಕೆ ಎರಡು ತೊಗೊಂಡಿದ್ದೀನಿ ಲೆಗಿನ್ಸ್ ಥರ. ಅಷ್ಟೇ ಫ್ರೆಂಡ್ಸ್ ಇವತ್ತಿನ ಶಾಪಿಂಗ್ ಡೇ. ನಂಗೆ ಜಾಸ್ತಿ ಇಷ್ಟ ಆಗಿರೋದೇ ನನ್ನ ಮಗಳದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಹ್ಞೂ ಇಷ್ಟೇ. ಹಾಗೆ ಅವಳಿಗೊಂದು ಜೊತೆ ಚಪ್ಪಲಿ, ಅವಳಿಗೆ ಕಾಲು ಚೈನ್ ತೊಗೊಂಡಿದ್ದೆ, ಅದು ತೋರಿಸ್ತೀನಿ ರೀ. ಮತ್ತು ಅವಳದು ಚೈನ್ ಇತ್ತು ಗೆಜ್ಜೆದು, ಅದು ಹಾಕ್ಕೊತ ಇರಲಿಲ್ಲ ಅವಳು, ಫುಲ್ಲು ಚುಚ್ಚುತ್ತೆ ಅದು, ಉಲ್ಟಾ ತಿರುಗುತ್ತಂತೆ. ಇವಾಗ ಅದಕ್ಕೆ ಕೊಟ್ಟು ಇದು ತೊಗೊಂಡು ಬಂದಿದ್ದೀವಿ. ಮೇಲೆ ಸ್ವಲ್ಪ ಅಮೌಂಟ್ ಕೊಟ್ಟು ನೋಡಿ ಈ ಥರ ಅವಳಿಗೆ. ಹೆಣ್ಮಕ್ಳದೇ ಅಲ್ವಾ ಹಬ್ಬ ಇವಾಗ, ಮದುವೆ ಮಕ್ಕಳಾದ್ಮೇಲೆ ಹಂಗೆ ನೋಡಿ, ನಮಗಂತ ಆಸೆನೂ ಪಡಬಾರ್ದು, ತೊಗೊಳಕ್ಕೂ ಆಗೋಲ್ಲ, ಎಲ್ಲ ಮಕ್ಕಳಿಗೆ ಆಗಲಿ ಅಂತ ಬಯಸೋದು ಎಲ್ಲ ತಾಯಂದಿರು ಅದೇ ಅಲ್ವಾ. ಇದೊಂದು ಚಪ್ಪಲಿ ಒಂದು ಜೊತೆ ತೊಗೊಂಡ್ರು, ಮೆಹಂದಿ ತೊಗೊಂಡಿದ್ದಾಳೆ, ನೇಲ್ ಪಾಲಿಶ್ ತೊಗೊಂಡಿದ್ದಾಳೆ ನೋಡಿ. ಅವಳು ಇರೋದು ನನ್ನ bhirthaday, ಅವಳದೇ ಫುಲ್ ಜೋರು ಹಬ್ಬ. ಹಾಗೆ ವಾಲೆ ಒಂದು ಜೊತೆ ಕೊಡಿಸಿದ್ದೀನಿ ಈ ಥರ ಬೆಳ್ಳಿದೆ, ಅದು ಹಾಕ್ಕೊಂಡಿದ್ದಾಳೆ, ತೋರಿಸ್ತೀನಿ. ಇದು ಬಂದು ನಾಲ್ಕೂವರೆ ತಲೆ ಇದೆ. ಅವಳದು ಹಳೇದು ಹಾಕಿಬಿಟ್ಟು ಮೇಲೆ ಒಂದೂವರೆ ಸಾವಿರ ಕೊಟ್ಟಿದ್ದೀವಿ. ಚೆನ್ನಾಗಿದೆ, ಅವಳಿಗೆ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್ ಈ ಥರ.
ಇನ್ನು bhirthdayಗೆ ಏನು ಗಿಫ್ಟ್ ಕೊಟ್ಟರು ಅಂತ ನಾನು ಕೇಕ್ ಕಟ್ ಮಾಡಿಸ್ಕೊಂಡಿಲ್ಲ, ನಂಗೆ ಇಷ್ಟ ಆಗಲಿಲ್ಲ. ಯಾಕೆ ಹುಷಾರಿಲ್ದಂಗೆ ಆಗಿತ್ತು ನಿನ್ನೆ, ಯಾಕೋ ನಂಗೆ ಈ ವರ್ಷ ಇಷ್ಟ ಆಗಲಿಲ್ಲ. ಅದಕ್ಕೆ ಅದ್ರ ಬದಲು ಗಿಫ್ಟ್ ಕೊಡ್ತೀನಿ ಅಂದಿದ್ದಾರೆ, ನೋಡೋಣ ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಪೇಮೆಂಟ್ ಆಗುತ್ತಲ್ಲ ಆವಾಗ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ವಿಡಿಯೋನ ಡೈಲಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Take care, bye bye.